ಸ್ವಲ್ಪ ಮಾತಾಡೋರ್ಗು ಬಿಸಿಲು, ಅಲ್ಲೆಲ್ಲ ಹಿಂದೆಗಡೆ ಜನ Ramanagara ಎಂಟ್ರೆನ್ಸ್ ಇಂದ ತಗಲಾಕೊಂಡ್ಬಿಟ್ಟಿದ್ದಾರೆ ಗಾಡಿಲಿ. ಏ ಅವೆಲ್ಲ ಹೊಡಿಬೇಡ ಸುಮೇರ, ಅವೆಲ್ಲ ಆಫ್ ಮಾಡಕ್ ಹೇಳೋರ್ಗೆ, ಅವ್ನ ಯಾವ ಆಫ್ ಮಾಡಕ್ ಹೇಳೋ, ಡಿಸ್ಟರ್ಬ್ ಮಾಡಬೇಡಿ ಸುಮ್ನೆ. ಏ ನೀನ್ ಹಿಂದೆ ಬರ. ಎಲ್ಲ ಹಿಂದೆ ಎಲ್ಲ ಜನ ಗಾಡಿಗಳು ತಗಲಾಕೊಂಡು ಎಲ್ಲ ಬಸ್ಸಲ್ಲೇ ಕೂತಿದ್ದಾರೆ. ನಾನು ಹಿಂದೆ ಇರುವಂತ ಎಲ್ಲ ಕಾರ್ಯಕರ್ತರಿಗೆ ಮನವಿ ಮಾಡ್ತೇನೆ, ದಯವಿಟ್ಟು ಎಲ್ಲ ಬಸ್ಸಿಂದ ಕೆಳಗಡೆ ಬನ್ನಿ. ಆಮೇಲೆ ಹಿಂದೆ ತಗಲಾಕೊಂಡಿರೋರು ಜನಕ್ಕೆಲ್ಲ ಮುಂದಕ್ಕೆ ಅವಕಾಶ ಮಾಡಿಕೊಡಿ. ನಾನು ಡಿ ಕೆ ಸುರೇಶ್ಗೆ, ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರಿಗೆ ಹೇಳಿದ್ದೆ, ದೊಡ್ಡ ಶಾಮಿಯಾನ ಹಾಕ್ಸಿ ಅಂತ, ಓಟ್ಗೆ ಕೌಂಟ್ ಬಂದ್ಬಿಡ್ತದೆ ಅಂತೇಳಿ ಎದುರುಕೊಂಡು ಪಾರ್ಟಿಯಿಂದ ಅಂತೇಳಿ ನಮ್ಮ ಮೇಲೆ ಎಲ್ಲ ಇನ್ಕಮ್ ಟ್ಯಾಕ್ಸ್, ಎಲೆಕ್ಷನ್ ಕಮಿಷನ್ ಅವರು ಮೇಲ್ಗಡೆ ಬಿದ್ದುಬಿಟ್ಟಿದ್ದಾರೆ. ದೇವೇಗೌಡರು ಕಂಪ್ಲೇಂಟ್ ಕೊಟ್ಟು ಬಿಟ್ಟಿದ್ದಾರೆ. ಅದಕ್ಕೆ ಇವತ್ತು ನಿಮ್ಮನ್ನೆಲ್ಲ ಬಿಸಿಲಲ್ಲಿ ನಿಲ್ಸಿದೀವಿ. ದಯವಿಟ್ಟು ತಾವೆಲ್ಲ ಕ್ಷಮಿಸ್ಬೇಕು. ಸ್ವಲ್ಪ ಮಾತಾಡೋರ್ಗು ಬಿಸಿಲು, ಅಲ್ಲೆಲ್ಲ ಹಿಂದೆಗಡೆ ಜನ Ramanagara ಎಂಟ್ರೆನ್ಸ್ ಇಂದ ತಗಲಾಕೊಂಡ್ಬಿಟ್ಟಿದ್ದಾರೆ ಗಾಡಿಲಿ. ಏ ಅವೆಲ್ಲ ಹೊಡಿಬೇಡ ಸುಮೇರ, ಅವೆಲ್ಲ ಆಫ್ ಮಾಡಕ್ ಹೇಳೋರ್ಗೆ, ಅವ್ನ ಯಾವ ಆಫ್ ಮಾಡಕ್ ಹೇಳೋ, ಡಿಸ್ಟರ್ಬ್ ಮಾಡಬೇಡಿ ಸುಮ್ನೆ. ಏ ನೀನ್ ಹಿಂದೆ ಬರ. ಎಲ್ಲ ಹಿಂದೆ ಎಲ್ಲ ಜನ ಗಾಡಿಗಳು ತಗಲಾಕೊಂಡು ಎಲ್ಲ ಬಸ್ಸಲ್ಲೇ ಕೂತಿದ್ದಾರೆ. ನಾನು ಹಿಂದೆ ಇರುವಂತ ಎಲ್ಲ ಕಾರ್ಯಕರ್ತರಿಗೆ ಮನವಿ ಮಾಡ್ತೇನೆ, ದಯವಿಟ್ಟು ಎಲ್ಲ ಬಸ್ಸಿಂದ ಕೆಳಗಡೆ ಬನ್ನಿ. ಆಮೇಲೆ ಹಿಂದೆ ತಗಲಾಕೊಂಡಿರೋರು ಜನಕ್ಕೆಲ್ಲ ಮುಂದಕ್ಕೆ ಅವಕಾಶ ಮಾಡಿಕೊಡಿ. ನಾನು ಡಿ ಕೆ ಸುರೇಶ್ಗೆ, ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರಿಗೆ ಹೇಳಿದ್ದೆ, ದೊಡ್ಡ ಶಾಮಿಯಾನ ಹಾಕ್ಸಿ ಅಂತ, ಓಟ್ಗೆ ಕೌಂಟ್ ಬಂದ್ಬಿಡ್ತದೆ ಅಂತೇಳಿ ಎದುರುಕೊಂಡು ಪಾರ್ಟಿಯಿಂದ ಅಂತೇಳಿ ನಮ್ಮ ಮೇಲೆ ಎಲ್ಲ ಇನ್ಕಮ್ ಟ್ಯಾಕ್ಸ್, ಎಲೆಕ್ಷನ್ ಕಮಿಷನ್ ಅವರು ಮೇಲ್ಗಡೆ ಬಿದ್ದುಬಿಟ್ಟಿದ್ದಾರೆ. ದೇವೇಗೌಡರು ಕಂಪ್ಲೇಂಟ್ ಕೊಟ್ಟು ಬಿಟ್ಟಿದ್ದಾರೆ. ಅದಕ್ಕೆ ಇವತ್ತು ನಿಮ್ಮನ್ನೆಲ್ಲ ಬಿಸಿಲಲ್ಲಿ ನಿಲ್ಸಿದೀವಿ. ದಯವಿಟ್ಟು ತಾವೆಲ್ಲ ಕ್ಷಮಿಸ್ಬೇಕು.